ಈ ಯಾಕ ಈ ನೀವು ನೋಡು, ಕಾರ್ಡ್ ಬಂದ ನಿಮ್ಮಲ್ಲಿ, ಆ ಕಾರ್ಡ್ನ್ಯಾಗ ಅವ್ರು ಯಾರು ಹೆಸರಿಲ್ಲ, ಯಾರು ಹೆಸರಿಲ್ಲ. ಯಾಕಂದ್ರೆ ಬೆನ್ನಾಗ ಉಂಡಿಡ್ಯಾಗ ಥೂ ಅಣ್ಣವ್ರ ಬೆಳೆಸಿದ ಹುಡುಗರ್ನ ಹೆಗಲ್ ಮ್ಯಾಗ ಕೊಟ್ಟು ಕೊಟ್ರೆ ಹೆಗಲ್ ಮ್ಯಾಗ ಮಲ್ಕೊಂಡು ಹಿಂದೆ ದುಡ್ನಾಗ ಚೂರಿ ಹಾಕ ಅವ್ರನ್ನ ಹೆಸರು ಹಾಕುವಂತ ಯೋಗ್ಯತೆ ಅವರು ಇಲ್ಲ, ಅವ್ರ ಹೆಸರು ಹಾಕುವಂತ ಯೋಗ್ಯತೆ ಇಲ್ಲ. ಇದು ಬಹುಶಃ ಬೆಳಗಾವಿ ಜಿಲ್ಲಾದಾಗ ಅವ್ರು ಯಾರೂ ಇಲ್ಲದಂತ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಉದ್ದೇಶ ಇಷ್ಟೇ, ನಾವು ಸ್ವಾಭಿಮಾನಿಗಳನ್ನ ನಂಬ್ತೀವಿ, ನಾವು ಸಂಸ್ಕಾರವಂತರು ನಂಬ್ತೀವಿ, ವಿಚಾರವಂತರು ನಂಬ್ತೀವಿ, ಉಪಕಾರ ಮಾಡಿದವ್ರನ್ನ ಸ್ಮರಿಸ್ತೀವಿ, ಉಪಕಾರ ಮಾಡಿದವ್ರ ಸಲುವಾಗಿ ಜೀವ ಕೊಡ್ತೀವಿ. ಉಪಕಾರ ಮಾಡಿದವ್ರ ಮನ್ಯಾಗ ಒಂದು ತಣ್ಣಿಲ್ಲ ಅಂದ್ರೆ ನಾವು ನನ್ನ ರೊಟ್ಟಿಯಿಂದ ಅರ್ಧ ರೊಟ್ಟಿ ಅವ್ನು ಕೊಟ್ಟು ಅವು ಉಂಡ್ಕೊಳ್ಳೆ ನಾವು ಉಣ್ತಾನು ಅಂತ ಮನೋಸ್ಥಿತಿಯವರು ನಾವು ಹುಕ್ಕೇರಿ ತಾಲೂಕಿನ ಜನ. ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಅವರು ತೀರಿ ಹೋದ ನಂತರ ಕೂಡಲೇ ಅದನ್ನು ಕಬ್ಜಾ ಮಾಡ್ಕೊಳ್ಬೇಕು ಅನ್ನುವಂತ ಏನು ಪ್ರಯತ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಅನಿವಾರ್ಯವಾಗಿ ಇವತ್ತು ದಿವಸ ನನ್ನ ಮೊದಲಿನ ಮೂಲ ರಮೇಶ್ ಕತ್ತಿ ಏನಿದ್ದಲ್ಲ ಅದನ್ನು ಇವತ್ತು ದಿವಸ ಹೊರಗೆ ಹಾಕೊಳ್ಳೋದ್ರ ಮುಖಾಂತರ ನಿಮ್ಮೆಲ್ಲರ ಊರುಗಳಿಗೆ ಇವತ್ತು ದಿವಸ ಬರ್ತಾ ಇದ್ದೀನಿ. ನಿಮ್ಮ ಸಹಕಾರ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ ಮಾಡುವುದರೊಂದಿಗೆ ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲ, ಜಿಲ್ಲಾ ಬಿಟ್ಟು ಹೊರಗೆ ಹಾಕುವುದು ನನ್ನ ಕಾರ್ಯಕ್ರಮ ಐತಿ. ಅದಕ್ಕೆಲ್ಲರೂ ಸಹಕರಿಸಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊನ್ನೆ ಮಾತಾಡಿ ನಾನು ಈ ನಮ್ಮಣ್ಣನ 24ನೇ ತಾರೀಕು ಕಾರ್ಯಕ್ರಮ, 40-45 ಸಿಂಧಿ ಗಿಡ. ಅವು ಸಿಂಧಿ ಗಿಡ ಕಡಿಯೋ ಸಲುವಾಗಿ ಆ ಕೊಯ್ತಾ ಇದನ್ನ ತಗೊಂಡು ಹೊರಗಿನ ಒಂದು 20 ಕಡಿದ್ರು ಒಳಗೆ ತಗೊಂಡ್ಬರತ್ತ. ಅದನ್ನ ಯಾವ ಮಗ ವಿಡಿಯೋ ಮಾಡಿ ಅದನ್ನ ಬಿಟ್ಟ. ಕತ್ತಿ ಮನೆತನದಿಂದ ಗುಂಡಾಗಿರಿ, ಲಾಂಗು ಮಚ್ಚು ಕುಡುಗೋಲ ಕೂಡ್ಲಿ ಅವನ ಬಾಡ್ ಗಂಬಾರ್ ಮಾಡಿಕೊಟ್ಟದ್ದು, ಬಾಡ್ ಗಂಬಾರ್ ಮಾಡಿಕೊಟ್ಟದ್ದು. ಇನ್ನ ಮತ್ತ ಅವು 15 ದಿವಸದಿಂದ ಅವು ಸಿಂಧಿ ಗಿಡ ಕಡ್ದು ಇನ್ನ ಅದಾವ, ಮತ್ತೆ ಅವು ರೇಪಿ ಅದಾವ, ಎಲ್ಲಾನು ಅದಾವ. ಅದನ್ನ ಹಾಕಿಕೊಂಡೆ ಮತ್ತೆ ಪಾಪ ಅವ್ರ ಪೊಲೀಸರು ಅವ್ರ ಡ್ಯೂಟಿ ಮಾಡ್ಬೇಕು, ಆ ಪ್ರಕಾರ ಬಂದು ಅವ್ರವ್ರು ಮಾಡ್ರು. ಆದ್ರೆ ಇದೇ ಡ್ಯೂಟಿ 1988ರಾಗ AK-47 military gun ಅದ, ಮಿಲಿಟರಿ ಆಗಿರ್ಬೇಕಾದ್ರೆ AK-47 ಗನ್ನ ಮಿಲಿಟರಿ ಆಗಿರ್ಬೇಕು, ಮಿಲಿಟರಿ ಆಗಿರ್ಬೇಕು. ಆದ್ರೆ 1988ರಾಗ ಇವತ್ತು ದಿವಸ ಐಗಿಳಿ ಕೇಸಿನ್ಯಾಗ ಕಮತ್ನೂರ್ ಗೇಟ್ನ್ಯಾಗ ಬಂದು ಹಾರಿಸಿದವ್ರು ಯಾರು? ಹಾರಿಸಿದವ್ರು ಸಿಗಬಹುದು, ಖರೆ ಗನ್ನಲ್ಲಿ ಬದ್ದಂಗ AK-47 gun ಅಲ್ಲಿಂದ ಮಿಲಿಟರಿಯಾಗಿಂದ ಹೊರಗೆ ಬತ್ತಂಗ ಅನ್ನುವಂತ ಪ್ರಶ್ನೆ ಇವತ್ತು ದಿವಸ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದಯಮಾಡಿ ಅವರು ಧೈರ್ಯವಂತಿದ್ರ, ವಿಚಾರವಂತಿದ್ರ ಇವತ್ತು ದಿವಸ ಅವರು ಸ್ಪಷ್ಟಪಡಿಸ್ಬೇಕು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಅವ್ರು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೇವಲ SC ST ಸಮಾಜದ ಹೆಸರು ಹೇಳುದು, ಅವ್ರದ್ದು ಒಂದ್ ಮಜಲ ಎರಡು ಮಜಲ, ಎರಡು ಮಜಲ ಮೂರು ಮಜಲ, ಮೂರು ಮಜಲ ಆರು ಮಜಲ, ಆರು ಮಜಲ 12 ಮಜಲ, ಬಾಜುಕೊಂದು ಮಾರಾಕತ್ರ ಅದನ್ನು ತಗೊಳ್ಳೋದು, ಈ ಕಡೆ ಹೊಲ ಮಾರಾಕತ್ರ ಅದನ್ನು ತಗೊಳ್ಳೋದು, ಯಾರ ಹೊಲಗಳದಾಗ ನ್ಯಾಯ ಬರ್ತಾರೆ ನಾ ಮುಗಿಸ್ತಂತ ಕರೆದು ಅದನ್ನ ಹೆಸರು ಮಾಡ್ಕೊಳ್ಳೋದು, ಅದನ್ನ ಗಳೆ ಹೊಡೆಯೋದು, ಏನ್ ಬೇಕಾದ್ ದಿಲ್ ಕಾ ದರ್ಬಾರ್ ಅವ್ರು ಮಾಡಿದಾರ ಖರೆ ಅನ್ನೋದು ಪಾಪ ಇವತ್ತು ದಿವಸ ಆಗ್ಯದ. ವಿಶೇಷ ಜನರು ಇವತ್ತು ಸಾಕಷ್ಟು ನೊಂದಿದ್ದಾರೆ, ಸಾಕಷ್ಟು ನೊಂದಿದ್ದಾರೆ. ಇದನ್ನು ಮುಗಿಸಿ ಮತ್ತೆ ಹೋಗ್ತಾನೆ, ಬಿಡುದಿಲ್ಲ. ಇದನ್ನು ಮುಗಿಸಿ ಅಲ್ಲಿ ಹೋಗುತ್ತಾನೆ, ಮೂಡಲಿ ತಾಲೂಕಾಗ ಹೋಗುತ್ತಾನೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗುತ್ತಾನೆ. ಹೋಗೋದ್ರ ಮುಖಾಂತರ ಇವತ್ತು ದಿವಸ ಜನರ ಮ್ಯಾಗ ಏನು ಭ್ರಷ್ಟಾಚಾರ, ಅನ್ಯಾಯ, ಅತ್ಯಾಚಾರ ಏನಾಗತ್ತಾವ ಅದು ತಡೆಯುವಂತ ಎಲ್ಲಾ ಕೆಲಸವನ್ನು ಮಾಡ್ತೀನಿ. ಕೇವಲ ನಿಮ್ಮ ಸಹಕಾರ, ಮಾರ್ಗದರ್ಶನ ನಮಗೆ ಬೇಕು ಅನ್ನುವಂಥ ಮಾತನ್ನ ಇವತ್ತು ದಿವಸ ಆಶೀರ್ವಾದ ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.